ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಸಂವಿಧಾನಕ್ಕೆ ಕೈ ಹಚ್ಚೋದಿಲ್ಲ, ಸಂವಿಧಾನವನ್ನ ಯಾವತ್ತಿಗೂ ಬದಲಾಯಿಸೋದಿಲ್ಲ. ಹಾಗ ಒಂದ್ ವೇಳೆ BJP ಏನಾದ್ರೂ ಸಂವಿಧಾನವನ್ನ ಬದಲಾಯಿಸಿದ್ರೆ ನನ್ನ ತಲೆ ಕತ್ತರಿಸಿ ರಾಮಲಿಂಗೇಶ್ವರನಿಗೆ ಅರ್ಪಿಸಿ ಅಂತ BJP ಯ ಶಾಸಕ ಡಾಕ್ಟರ್ Shivaraj Patil ರವರು ನುಡಿದಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ಏನು ಪದೇ ಪದೇ Congress ನಾಯಕರು ಹೇಳ್ತಾ ಇದ್ರು. ಆ ಬಗ್ಗೆ ಮಾತನಾಡಿದಂತಹ ಅವರು, ರಾಮಲಿಂಗೇಶ್ವರ ದೇವರ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನಮ್ಮ BJP ಸರ್ಕಾರ ಸಂವಿಧಾನ ಮುಟ್ಟೋದಿಲ್ಲ, ಸಂವಿಧಾನ ಬದಲಾವಣೆ ಮಾಡೋದೇ ಇಲ್ಲ. ಸಂವಿಧಾನ ಬದಲಾವಣೆ ಆದ್ರೆ ನನ್ನ ತಲೆ ಕತ್ತರಿಸಿ ರಾಮಲಿಂಗೇಶ್ವರನಿಗೆ ಅರ್ಪಿಸಿ ಅಂತ BJP ಶಾಸಕ ಹೇಳಿರುವಂತದ್ದು. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ರಾಯಚೂರಿನಲ್ಲಿ ಗುರುವಾರ ನಡೆದಂತಹ ಪ್ರಚಾರ ಸಭೆಯಲ್ಲಿ ಮಾತನಾಡಿದಂತಹ ಅವರು, ನಮ್ಮ ಪಕ್ಷದ ಯಾವೊಬ್ಬ ನಾಯಕರೂ ಕೂಡ ಸಂವಿಧಾನ ಬದಲಾವಣೆ ಮಾಡಲ್ಲ ಎಂದ್ರು. Congress ನವರು ಬರೀ ಸುಳ್ಳು ಹೇಳ್ತಾ ಇದ್ದಾರೆ, BJP ಅಧಿಕಾರಕ್ಕೆ ಬಂದ್ರೆ ನಿಮ್ಮನ್ನ ದೇಶದಲ್ಲಿ ಇರಲು ಬಿಡಲ್ಲ ಅಂತ Congress ನವರು ಮುಸ್ಲಿಮರಿಗೆ ಹೆದರಿಸ್ತಾ ಇದ್ದಾರೆ. BJP ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ನನ್ನ ದಲಿತ ಬಂಧುಗಳಿಗೆ ಹೇಳ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರು ಕಳೆದ ಹತ್ತು ವರ್ಷದಿಂದ ಆಡಳಿತ ನಡೆಸ್ತಾ ಇದ್ದಾರೆ, ಸಂವಿಧಾನ ಬದಲಾವಣೆ ಮಾಡ್ತಿದ್ದಾರಾ? Congress ನವರು ಅಪಪ್ರಚಾರ ಮಾಡ್ತಾ ಇದ್ದಾರಷ್ಟೇ, ಅದಕ್ಕೆ ಯಾರು ಕೂಡ ಕಿವಿಗೊಡಬಾರ್ದು ಅಂತ ಅವರು ಮನವಿ ಮಾಡಿಕೊಂಡ್ರು. ಸಂಸದ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾಗ್ತಾ ಇರುವ ಅಶ್ಲೀಲ ವಿಡಿಯೋಗಳು ಹರಿಬಿಡ್ತಾ ಇದ್ದ ಹಾಗೆ ಅಥವಾ ಎಲ್ಲೆಡೆ ಕೂಡ ಆ ವಿಷಯ ಸದ್ದು ಮಾಡ್ತಾ ಇದ್ದ ಹಾಗೆ ಅವರ ವಿರುದ್ಧ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ದಾವೆ. ಮಹಿಳೆಯರ ವಿರುದ್ಧ ಲೈಂಗಿಕ ದೌರ್ಜನ್ಯ ಮತ್ತು ಮಹಿಳೆಯರನ್ನ ಶೋಷಣೆ ಮಾಡಿದ್ದಾರೆ ಅನ್ನುವಂತಹ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ವು. ಆದ್ರೆ ಇದೀಗ ಹೊಸದಾಗಿ ಮತ್ತೊಂದು ಕೇಸ್ ಅಥವಾ ಮತ್ತೊಂದು ಸಂಕಷ್ಟ ಅವರ ಮೇಲೆ ಬಿದ್ದಿದೆ ಅಂತ ಹೇಳಬಹುದು. ಮಹಿಳೆ ಮೇಲೆ ಅತ್ಯಾಚಾರ ಎಸಗಿದ ಆರೋಪದಡಿಯಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಹೊಸದಾಗಿ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. ಈಗ ಪ್ರಜ್ವಲ್ ರೇವಣ್ಣ ಅದರ ವಿರುದ್ಧ ದಾಖಲಾದಂತಹ ಎರಡನೆಯ ಪ್ರಕರಣವಾಗಿದೆ. ಇನ್ನು ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾಗಿರುವ ಅಶ್ಲೀಲ ವಿಡಿಯೋ ಪ್ರಕರಣದ ತನಿಖೆ ನಡೆಸ್ತಾ ಇರುವ ಎಸ್ಐಟಿ ಅಧಿಕಾರಿಗಳು ವಿಡಿಯೋದಲ್ಲಿ ಕೆಲ ಮಹಿಳೆಯರನ್ನ ಸಂಪರ್ಕಿಸಿ ದೂರು ನೀಡುವಂತೆ ಕೇಳಿದ್ರು. ಆ ಪೈಕಿ ಮಹಿಳೆಯೊಬ್ಬರು ಎಸ್ಐಟಿ ಅಧಿಕಾರಿಗಳ ಬಳಿ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಈ ಹೇಳಿಕೆಯನ್ನ ಆಧರಿಸಿ ಅಧಿಕಾರಿಗಳು ಈಗಾಗಲೇ ಲೈಂಗಿಕ ದೌರ್ಜನ್ಯ ಆರೋಪವನ್ನ ಏನು ದಾಖಲಾಗಿದ್ದ ಎಫ್ಐಆರ್ ಇತ್ತು, ಅದರ ಜೊತೆಗೆ ಹೊಸದಾಗಿ I P C section three seventy six ಅನ್ನ ಸೇರ್ಪಡೆಗೊಳಿಸುವ ಮೂಲಕ ಅತ್ಯಾಚಾರ ಪ್ರಕರಣವನ್ನು ಸಹ ದಾಖಲಿಸಿಕೊಂಡಿದ್ದಾರೆ. BJP ಯಾವತ್ತೂ ಕೂಡ ಓಲೈಕೆ ರಾಜಕಾರಣ ಮಾಡೋದಿಲ್ಲ ಅಂತ ಕೆ ಅಣ್ಣಾಮಲೈರವರು Congress ವಿರುದ್ಧ ಮಾತನಾಡಿದ್ದಾರೆ. ಇನ್ನು ಕೆಲವೊಂದಿಷ್ಟು ಅಂಶಗಳನ್ನ ಮುಂದಿಟ್ಟಿದ್ದಾರೆ. BJP ಅವರು ಏನ್ ಮಾಡಿದ್ದಾರೆ, ಮೋದಿ ಅವರು ಏನ್ ಮಾಡಿದ್ದಾರೆ ಅನ್ನುವಂಥದ್ದು. ಇದೀಗ ಕರ್ನಾಟಕದಲ್ಲಿ ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿರುವಂತಹ ಕೆ ಅಣ್ಣಾಮಲೈರವರು ವಿಜಯಪುರ ನಗರದ ಸಂಸದ ಏನಾಗಿದ್ದಾರೆ ರಮೇಶ್ ಜಿಗಜಿಣಗಿ ಅವರು ಅವರ ಪರವಾಗಿ ಪ್ರಚಾರವನ್ನ ಮಾಡೋದಕ್ಕೆ ಅಂತ ವಿಜಯಪುರ ನಗರಕ್ಕೆ ಆಗಮಿಸಿದ್ರು. BJP ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಪರವಾಗಿ ನಿನ್ನೆ ವಿಜಯಪುರದಲ್ಲಿ ಚುನಾವಣಾ ಪ್ರಚಾರ ಮಾಡಿದಂತಹ ತಮಿಳುನಾಡು ರಾಜ್ಯ BJP ಅಧ್ಯಕ್ಷ k annamalai, BJP ಯಾವತ್ತೂ ಹಿಂದುಳಿದ ವರ್ಗಗಳ ಅಲ್ಪಸಂಖ್ಯಾತ ಅಥವಾ ಮುಸ್ಲಿಂ ವಿರೋಧಿ ಪಕ್ಷವಾಗಿಲ್ಲ, ಆದ್ರೆ Congress ಹಾಗೆ ಫ್ರೇಮ್ ಮಾಡ್ತಾ ಇದೆ ಅಂತ ಹೇಳಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ತಾವು ಪ್ರಧಾನಮಂತ್ರಿಯಾದ ಮೊದಲ ಅವಕಾಶದಲ್ಲಿಯೇ ಎಪಿಜೆ ಅಬ್ದುಲ್ ಕಲಾಂ ಅವರನ್ನ ರಾಷ್ಟ್ರಪತಿಗಳನ್ನಾಗಿ ಆಯ್ಕೆ ಮಾಡಿದ್ರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಮ್ಮ ಮೊದಲ ಅವಧಿಯಲ್ಲಿ ದಲಿತ ಸಮುದಾಯದ ರಾಮದಾಸ್ ಕೋವಿಂದ್ ಅವರನ್ನ ರಾಷ್ಟ್ರಪತಿಯನ್ನಾಗಿ ಮಾಡಿದ್ರು ಮತ್ತು ಎರಡನೇ ಅವಧಿಯಲ್ಲಿ ಆದಿವಾಸಿ ಸಮುದಾಯದ ದ್ರೌಪದಿ ಮುರ್ಮು ಅವರನ್ನ ರಾಷ್ಟ್ರಪತಿಗಳನ್ನಾಗಿ ಮಾಡಿದ್ದಾರೆ ಎಂದು ಅಣ್ಣಾಮಲೈ ಹೇಳಿದ್ರು. BJP ಯಾವತ್ತೂ ಓಲೈಕೆಯ ರಾಜಕಾರಣ ಮಾಡೋದಿಲ್ಲ ಎಂದ ಅವರು, ಭಾರತದಲ್ಲಿ ಹಿಂದೂಗಳ ಶೇಕಡ ಎಂಬತ್ತೇಳರಷ್ಟು ಜನ ಇದ್ರೆ ಮೋದಿಯವರ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಶೇಕಡ ಮೂವತ್ತೇಳರಷ್ಟು ಅಲ್ಪಸಂಖ್ಯಾತರು ಫಲಾನುಭವಿಗಳಾಗಿದ್ದಾರೆ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ BJP ಪ್ರಣಾಳಿಕೆಯಲ್ಲಿ ಇನ್ನೂರ ತೊಂಬತ್ತೈದು ಆಶ್ವಾಸನೆಗಳನ್ನ ಅವರು ನೀಡಿದ್ರು. ಮೋದಿ ಸರ್ಕಾರ ಅವೆಲ್ಲವುಗಳನ್ನ ಈಡೇರಿಸಿದೆ ಅಂತ ಕೆ ಅಣ್ಣ.